ಇನ್ನು ಇತ್ತ ಬಿಜೆಪಿಯಲ್ಲಿ ಅಸಮಾಧಾನದ ಹೊಗೆ ಬೂಗಿ ಬೂದಿ ಮುಚ್ಚಿದ ಒಂದು ಕೆಂಡದಂತಿದೆ. ಸದ್ಯಕ್ಕೆ ಯಶಸ್ಸು ಕಾಣೋದಕ್ಕೆ ಶ್ರೀಶೈಲ ಪೀಠದ ಆಶೀರ್ವಾದ ಪಡೆದಂತಹ ವಿಜಯೇಂದ್ರ ದೆಹಲಿಗೆ ಹೋಗಿ ಬಂದಿದ್ದಾರೆ. ದೆಹಲಿಯಿಂದ ಬರುತ್ತಲೇ ಮಂದಹಾಸ ಬೀರಿದ್ದಾರೆ. ಇದರ ನಡುವೆ ಬಿಜೆಪಿಯಲ್ಲಿನ ನಾಯಕರ ನಡುವಿನ ಬಿರುಕನ್ನ ಸರಿಪಡಿಸೋದಕ್ಕೆ ಹೈಕಮಾಂಡ್ ಮಧ್ಯರಿತಿದೆ.
ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನ ಬದಲಾವಣೆ ಕಿಚ್ಚು ಹೆಚ್ಚುತ್ತಲೇ ಇದೆ.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ರೆಬೆಲ್ ಟೀಮ್ BY Vijayendra ರಾಜ್ಯಾಧ್ಯಕ್ಷ ಆದಾಗಿನಿಂದ ತಮ್ಮ ಒಡಲ ಕಿಚ್ಚನ್ನ ಹೊರಹಾಕುತ್ತಲೇ ಇದೆ. ಹೈಕಮಾಂಡ್ ಕೂಡ ಏಕಾಏಕಿ ಅವರಿಗೆ ನಿರಾಸೆ ಮೂಡಿಸದೆ, ಆಸೆಯನ್ನ ಪೂರೈಸದೆ ಎಚ್ಚರಿಕೆಯ ಹೆಜ್ಜೆ ಇಡ್ತಾ ಇದೆ. ಈ ಬೆಳವಣಿಗೆಗಳ ಮಧ್ಯೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಗುರುವಾರವೇ ದೆಹಲಿಗೆ ತೆರಳಿದ್ರು. ನಿನ್ನೆ ದೆಹಲಿಯಿಂದ ವಾಪಸ್ಸಾದ್ರು. ಈ ವೇಳೆ ಅವರ ಮುಖದಲ್ಲಿನ ಮಂದಹಾಸ ಏನನ್ನೋ ಗೆದ್ದವರಂತೆ ಕಾಣಿಸ್ತಾ ಇದ್ದದ್ದು ವಿಶೇಷವಾಗಿತ್ತು.
ಪಕ್ಷದ ವರಿಷ್ಠರನ್ನ ದೆಹಲಿಯಲ್ಲಿ ಭೇಟಿ ಮಾಡಿದ್ದೇನೆ, ಎಲ್ಲವೂ ಕೂಡ ಒಳ್ಳೆಯದಾಗ್ತದೆ.
ಮತ್ತೊಂದು ಕಡೆ ರಾಮುಲು ರೆಡ್ಡಿ ಒಳಜಗಳದಿಂದ ಕಲ್ಯಾಣ ಕರ್ನಾಟಕದಲ್ಲಿ ಬಿಜೆಪಿಗೆ ಹಿನ್ನಡೆಯಾಗಿದೆ. ಇದನ್ನ ಅರಿತು ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾದ BJP High Command ರೆಡ್ಡಿ ರಾಮುಲು ಒಳಜಗಳದ ರಾಜಿ ಪಂಚಾಯಿತಿಯನ್ನ ದೆಹಲಿ ಅಂಗಳಕ್ಕೆ ಸ್ಥಳಾಂತರಗೊಳಿಸಿದೆ. ದೆಹಲಿಗೆ ಬರುವಂತೆ ಶ್ರೀರಾಮುಲು ಜನಾರ್ದನ ರೆಡ್ಡಿಗೆ BJP High Command ಬುಲಾವ್ ನೀಡಿದೆ. ಮೊನ್ನೆ ಬಳ್ಳಾರಿಯಲ್ಲಿ ಶ್ರೀರಾಮುಲು ಭೇಟಿಯಾಗಿದ್ದ ಕೇಂದ್ರ ಸಚಿವ ವಿ ಸೋಮಣ್ಣ ದೆಹಲಿಗೆ ಬರುವಂತೆ ಸೂಚಿಸಿದ್ದಾರೆ. ಬಳ್ಳಾರಿಯಲ್ಲಿ ಜನಾರ್ದನ ರೆಡ್ಡಿ ಇಲ್ಲದ ಕಾರಣ ಫೋನ್ ಮಾಡಿ ದೆಹಲಿಗೆ ಬರುವಂತೆ ಸೋಮಣ್ಣ ಸೂಚಿಸಿದ್ದಾರೆ.
ನಾಳೆ ಬೆಳಗ್ಗೆ ಸ- ಇದು ಸಿಂಧನೂರು ಮತ್ತು ಮಸ್ಕಿಗೆ ಹೋಗಿ ವಾಪಸ್ ಡೆಲ್ಲಿಗೆ ಹೋಗ್ತೀನಿ. ನೀವು ಬರೋದಾದ್ರೆ ಡೆಲ್ಲಿಗೆ ಬನ್ನಿ ಬನ್ನಿ. ನೀವು ರಾಮುಲು ಇಬ್ಬರು ಬರಬೇಕು. ಹಾಂ, ಇಬ್ಬರು ಜೊತೆಲೇ ಇರಬೇಕು. Right right.
ದೆಹಲಿಯಲ್ಲಿ ಕೇಂದ್ರ ಸಚಿವರಾದ ಅಮಿತ್ ಶಾ, ನಡ್ಡಾ ಸಮ್ಮುಖದಲ್ಲಿ ಚರ್ಚೆ ಮಾಡಿ ಹೈಕಮಾಂಡ್ ಮೂಲಕ ಒತ್ತಡ ಹಾಕಿಸಿ ಇಬ್ಬರನ್ನೂ ಒಂದು ಮಾಡುವ ತಂತ್ರ ಮಾಡಿದಂತಿದೆ. ರೆಡ್ಡಿ ರಾಮುಲು ಸಂಧಾನಕ್ಕೆ ಸೋಮಣ್ಣ ಮುಂದಾಗಿರೋದನ್ನ ವಿಜಯೇಂದ್ರ ಸ್ವಾಗತಿಸಿದ್ದಾರೆ. ನಾನು ಕೈ ಜೋಡಿಸ್ತೀನಿ ಅಂತ ಹೇಳಿದ್ದಾರೆ.
ಮತ್ತು ಎಲ್ಲಿ ಸಮಸ್ಯೆ ಇರ್ತದೋ ಅಲ್ಲಿ ಸೋಮಣ್ಣವ್ರು ಇರ್ತಾರೆ. ಅದೇ ಸಮಸ್ಯೆನ ಬಗೆಹರಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾರೆ. ಈ ವಿಚಾರದಲ್ಲೂ ಕೂಡ ಅವರು ಮಾತನಾಡಿದ್ರೆ ಅದು ಸ್ವಾಗತ. ಸಾಧ್ಯ ನಾನು ಕೂಡ ಜೋಡಿಸ್ಕೊಳ್ತೀನಿ.
ಸದ್ಯ BJP High Command ಬಿರುಕು ಬಿಟ್ಟಿರುವ ಮನೆಗೆ ರಿನೋವೇಷನ್ ಕೆಲಸ ಮಾಡೋದಕ್ಕೆ ಮುಂದಾಗಿದ್ದು, ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ಕುತೂಹಲ ಮೂಡಿಸಿದೆ. Kiran Haniyadka, T V nine, Bengaluru.